ಹುಬ್ಳಿ ಅಂಕೋಲಾ ರೈಲ್ವೆ ಯೋಜನೆ ಬಹುದಿನದ ಕನಸಿನ ಯೋಜನೆ ಉತ್ತರ ಕನ್ನಡ ಜಿಲ್ಲೆಯವರಿಗೆ. ಯಾವುದೇ ಒಂದು ಕ್ಷೇತ್ರದ ಅಭಿವೃದ್ಧಿಯಲ್ಲಿ ಕನೆಕ್ಟಿವಿಟಿ ಅನ್ನೋದು ಬಹಳ ಮಹತ್ವವಾದ ಪಾತ್ರವನ್ನು ವಹಿಸುತ್ತೆ. ಅದು ರೈಲ್ವೆ ಕನೆಕ್ಟಿವಿಟಿ ಇರ್ಬೋದು, ಏರ್ ಕನೆಕ್ಟಿವಿಟಿ ಇರ್ಬೋದು, ಸಿ ಕನೆಕ್ಟಿವಿಟಿ ಇರ್ಬೋದು, ಯಾವುದೇ ಅಥವಾ ಹೈವೇ ಕನೆಕ್ಟಿವಿಟಿ ಇರ್ಬೋದು. ಸೊ ಈ ಹುಬ್ಳಿ ಅಂಕೋಲಾ ರೈಲ್ವೆ ಕನೆಕ್ಟಿವಿಟಿ ಉತ್ತರ ಕನ್ನಡಕ್ಕೆ ಒಂದು ಬೂನ್ ಆಗಲಿದೆ ಅಂತ ನನ್ನ ವೈಯಕ್ತಿಕವಾದ ಒಂದು ಅನಿಸಿಕೆ. ಈ ಈ ಪ್ರಾಜೆಕ್ಟ್ ಇನಾಗ್ರೇಟ್ ಆಗಿದ್ದು ತಾನು ಹೇಳ್ದಂಗೆ ಅಟಲ್ ಬಿಹಾರಿ ವಾಜಪೇಯಿ ನೈನ್ಟೀನ್ ನೈನ್ಟಿ ನೈನ್ ಅಲ್ಲಿ ಮಾಡಿದ್ದು ಒಂದು ಇನಾಗ್ರೇಷನ್ ಮಾಡಿದ್ದು ಪ್ರಾಜೆಕ್ಟ್. ವಿನಾಕಾರಣ ಸುಳ್ಳು ಮಾಹಿತಿಗಳನ್ನ ಕೊಟ್ಟು, ಸುಳ್ಳು ಸಂದೇಶಗಳನ್ನ ಜನರ ಎದುರುಗಡೆ ಇಟ್ಟು ಇಂಥ ಒಂದು ಒಳ್ಳೆಯ ಯೋಜನೆನ ಹತ್ತೊಂಬತ್ತು ವರ್ಷ ಹೆಣಗುಂದಿಗೆ ಬೀಳಿಸಿರೋದಕ್ಕೆ ಈ ಪರಿಸರವಾದಿಗಳ ವಾದಿಗಳಿಗೆ ಇವತ್ತು ಅಡ್ಡಕಾಲಾಗಿದ್ದಾರೆ. ನನ್ನ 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 ಪ್ರಾಬ್ಲಮ್ ಏನಂದ್ರೆ, ಆವತ್ತು ಈ ಯೋಜನೆ ಕಾಸ್ಟ್ ಸುಮಾರು nine hundred ninety nine crores ಏನೋ ಆಗಿತ್ತು ಎಸ್ಟಿಮೇಟ್ ಮಾಡಿದಾಗ. ಇವತ್ತು three three thousand nine hundred eleven crores. ಯಾರ ದುಡ್ಡು? ನಮ್ಮ ನಿಮ್ಮ ದುಡ್ಡು.
ಅಲ್ಲ, ಏನು ತಪ್ಪು ಮಾಹಿತಿ ಕೊಟ್ಟರು ಸರ್ ಪರಿಸರವಾದಿಗಳು ಕೋರ್ಟಿಗೆ, ಜನರಿಗೆ?
ಮೊದಲನೇ ಮೊದಲನೇ ಮಾಹಿತಿ ಕೊಟ್ಟಿದ್ದು ಇದು ಟೈಗರ್ ಕಾಳಿ ರಿಸರ್ವ್ ಮಧ್ಯೆ ಬರ್ತದೆ ಅಂತ ಒಂದು ತಪ್ಪು ಮಾಹಿತಿ ಕೊಟ್ಟರು. ಅದು ನಾವು ನಮ್ಮ ಈಗಿನ ಮ್ಯಾಪ್ ಮೂಲಕ ಪ್ರೂವ್ ಮಾಡಿದ್ವಿ. ಎರಡನೇದು ಎಕೋ ಸೆನ್ಸಿಟಿವ್ ಝೋನ್ ಏಳು ಕಿಲೋಮೀಟರ್ ಇರೋದನ್ನ ಹತ್ತು ಕಿಲೋಮೀಟರ್ ಅಂತ ಮಾಡಿ ತೋರಿಸಿದ್ದಾರೆ. ಅದು ಸುಳ್ಳು actually. That itself is also a wrong. So ಎರಡು ರಾಂಗ್ ಮಾಹಿತಿಯನ್ನ ಕೋರ್ಟ್ ಕೊಟ್ಟು ಸ್ಟೇ ಪಡ್ಕೊಂಡ್ರು ಅವರು. ಈಗ ನಾವು ಅದನ್ನ ಅದನ್ನೇ ಆಕ್ಚುಲಿ ಕೋರ್ಟ್ ಮುಂದೆ ಇಟ್ಟಾಗ, ಈ ಮ್ಯಾಪ್ ಅನ್ನ ಇಟ್ಟಾಗ ಕೋರ್ಟು ಇದ್ರ ಮುಂದೆ ಕನ್ವಿನ್ಸ್ ಆಗಿ ಇದನ್ನ ನ್ಯಾಷನಲ್ ವೈಲ್ಡ್ ಲೈಫ್ ಬೋರ್ಡ್ಗೆ ಅಧ್ಯಯನಕ್ಕೆ ಕೊಟ್ಟಿದೆ. ನಾವು ನ್ಯಾಷನಲ್ ವೈಲ್ಡ್ ಲೈಫ್ ಬೋರ್ಡ್ ಅಧ್ಯಯನಕ್ಕೆ ವೇಟ್ ಮಾಡ್ತಾ, ರಿಪೋರ್ಟ್ ಅಧ್ಯಯನಕ್ಕೆ ವೇಟ್ ವೇಟ್ ಮಾಡ್ತಾ ಇದ್ದೀವಿ. ನಮ್ಗೆ ಸಂಪೂರ್ಣವಾದ ವಿಶ್ವಾಸ ಇದೆ, ಈ ಯೋಜನೆ ಮುಂದಿನ ದಿನಗಳಲ್ಲಿ ಅನುಷ್ಠಾನಗೊಳ್ಳುತ್ತೆ. ಇದು ಹುಬ್ಳಿ ಅಂಕೋಲಾನ ಸೇರಿಸುತ್ತೆ, ಉತ್ತರ ಕನ್ನಡ ಜಿಲ್ಲೆ ಅಭಿವೃದ್ಧಿ ಆಗತ್ತೆ.
ತಪ್ಪು ಮಾಹಿತಿ ಕೊಟ್ಟಿದ್ದು ಲೀಗಲ್ ಆಕ್ಷನ್ ಏನಾದರೂ ತಗೋಬೇಕಂತ ಹೇಳಿದ್ರೆ ನಾವು ರಿಕ್ಷಾ ಫೌಂಡೇಶನ್ ಮೇಲೆ ತಗೋಬೇಕು. ಯಾರು ಪಿ I petitioners ಅವ್ರ ಮೇಲೆ ದ್ವೇಷ ತೆಗೆದು ಅವ್ರ ಮೇಲೆ ಏನಾದ್ರೂ ಹಿಂದೆ ಹೋಗ್ಬಿಟ್ಟು ನಮ್ಗದ್ರಿಂದ ನಮ್ಮ ಉದ್ದೇಶ ಪೂರ್ಣವಾಗಲ್ಲ. ಉದ್ದೇಶ ಏನು? ರಾಜೀವ್ ಗಾಂವ್ಕರ್ ಸರ್ ಉದ್ದೇಶ ಏನು? ಬೇರೆಯವ್ರ ಉದ್ದೇಶ ಏನು? ಉತ್ತರ ಕನ್ನಡ ಜಿಲ್ಲೆಗೆ ಹುಬ್ಳಿ ಅಂಕೋಲ ರೈಲ್ವೆ ಲೈನ್ ಆಗ್ಬೇಕು. ಆ ರೈಲ್ವೆ ಲೈನ್ಗೆ ಸಂಬಂಧಪಟ್ಟಂತೆ ನ್ಯಾಯಾಂಗದಲ್ಲಿ ಏನು ಆ, ಹೋರಾಟ ಮಾಡಬೇಕು ಅದನ್ನು ಮಾಡ್ತಾ ಇದೀವಿ. ಅವರು ತಪ್ಪು ಮಾಹಿತಿಯನ್ನ ತೋರಿಸ್ಕೊಟ್ಟಿದೀವಿ, ಇದು ತಪ್ಪು ಮಾಹಿತಿ, ಇದರಿಂದ ಕೋರ್ಟ್ ಡೈರೆಕ್ಷನ್ ಚೇಂಜ್ ಆಗಿದೆ. ಇಲ್ಲ ಅಂತ ಹೇಳಿದ್ರೆ ಕೋರ್ಟ್ ಸ್ಟೇ ವೆಕೆಟ್ ಮಾಡ್ತಿರ್ಲಿಲ್ಲ. ಸ್ಟೇ ವೆಕೆಟ್ ಮಾಡಿದ್ ಯಾಕಂತ ಹೇಳಿದ್ರೆ ಹಿಂದೆ ಕೊಟ್ಟಿರೋ ಮಾಹಿತಿ ತಪ್ಪು, ಈಗ ಕೊಟ್ಟಿರೋ ಮಾಹಿತಿ ಸರಿ, ಅದಕ್ಕೆ ಸ್ಟೇ ವೆಕೆಟ್ ಆಗಿದೆ.
ಮುಂದಿನ ನಡೆ ಸರ್, ಅಂದ್ರೆ ಲೀಗಲ್ ಪ್ರೊಸೆಸ್, ಕಾನೂನು ಹೋರಾಟ ಯಾವ ರೀತಿ?
ಹಾ ಸರ್, ಲೀಗಲ್ ಪ್ರೊಸೆಸ್ ಏನಿರುತ್ತೆ ಅಂತ ಹೇಳಿದ್ರೆ National Board of Wildlife ಅವರು ಇಲ್ಲಿ ಬಂದು ಅವರು ಜನರ ಜೊತೆ ಆ, ಅವರ ಒಪಿನಿಯನ್ಸ್ ತಿಳ್ಕೊಂಡು ಫ್ಯಾಕ್ಟ್ಸ್ ನಾವು ಹುಂಚಾಕದ್ಮೇಲೆ ಅವರು ಹೈಕೋರ್ಟ್ಗೆ ಒಂದು ವರದಿ ಕೊಡ್ತಾರೆ. ಆ ವರದಿ ತಕ್ಕಂತೆ ಹೈಕೋರ್ಟ್ ಆರ್ಡರ್ ಮಾಡುತ್ತೆ, ಹೌದು, ಈ project National Board of Wildlife decide ಮಾಡಬೇಕು. ಸೊ ಮುಂದಿನ ನಡೆ ಅದೇ. ಈಗ ಇದಕ್ಕೆ ಒಂದೇ ಒಂದು ಪಾಯಿಂಟ್ ಹೇಳಲಿಕ್ಕೆ ಇಷ್ಟಪಡ್ತೇನೆ, ಒಂದೇ ಒಂದು ಅಡಿಷನಲ್ ಪಾಯಿಂಟ್. ಅಡಿಷನಲ್ ಪಾಯಿಂಟ್ ಏನಂತ ಅಂತ ಹೇಳಿದ್ರೆ, ಇದಕ್ಕೆ ಕಾನೂನಕ್ಕೆ ಕಾನೂನಿನ ಸಂಬಂಧಪಟ್ಟಂತೆ ಅಡಚಣೆಗಳು ಸದ್ಯಕ್ಕೆ ಯಾವುದು ಇಲ್ಲ. Last step National Board of Wildlife decision ತಗೋಬೇಕು. ಅವರು ಡಿಸಿಷನ್ ತಗೊಂಡ್ರೆ ಡಿಪಿಆರ್ ಪ್ರಿಪೇರ್ ಆಗಿ ನಿಮ್ದು ಸೆಕೆಂಡ್ ಸ್ಟೇಜ್ ಕ್ಲಿಯರಿಂಗ್ ಸಿಗುತ್ತೆ, ರೈಲ್ವೆ ಲೈನ್ ಸ್ಟಾರ್ಟ್.